ಮಕ್ಕಳ ಕಥೆಗಳು.
ರಾಮ ಎಂಬ ಒಬ್ಬ ರೈತನಿದ್ದ. ಅವನಿಗೆ ಆಗಷ್ಟೇ ವಿವಾಹವಾಗಿತ್ತು. ಹೊಸದಾಗಿ ಮದುವೆಯಾದ ದಂಪತಿಗಳಿಗೆ ಮಕ್ಕಳೆಂದರೆ ತುಂಬ ಅಕ್ಕರೆ ಮತ್ತು ಪ್ರೀತಿ. ಆದರೆ ತಮಗೆ ಮಕ್ಕಳಿಲ್ಲವೆಂದು ಬಹಳ ದುಃಖಿತರಾಗಿದ್ದರು. ಒಂದು ದಿನ ರಾಮನು ಕೆಲಸ ಮಾಡಲು ತನ್ನ ಜಮೀನಿಗೆ ಹೋದಾಗ ಅಲ್ಲೊಂದು ಮುಂಗುಸಿಯನ್ನು ನೋಡಿದ. ಅದಕ್ಕೆ ಬಹಳ ದಣಿವಾಗಿ ಆಯಾಸವಾಗಿತ್ತು. ರಾಮನು ಮುಂಗುಸಿಯನ್ನು ಮನೆಗೆ ತಂದನು. ಆತನ ಹೆಂಡತಿಯು ಬಹಳ ಪ್ರೀತಿಯಿಂದ ಮುಂಗುಸಿಗೆ ಉಣಬಡಿಸಿದಳು. ನಂತರ ಅದರ ಆಯಾಸ ಪರಿಹಾರವಾಯಿತು. ಕೆಲ ದಿನಗಳ ನಂತರ ಆ ದಂಪತಿಗಳಿಗೆ ಮಗುವು ಹುಟ್ಟಿ ಅವರು ಬಹಳ ಸಂತೋಷದಿಂದ ಇದ್ದರು. ರಾಮನು, ನೋಡು, ಈ ಮುಂಗುಸಿಯು ನಮಗೆ ಅದೃಷ್ಟವನ್ನು ತಂದಿದೆ. ನಾವು ಅದಕ್ಕೆ ಚಿರಋಣಿಯಾಗಿರಬೇಕು ಮತ್ತು ಅದನ್ನು ನಮ್ಮ ಮಗನಂತೆ ನೋಡಿಕೊಳ್ಳಬೇಕು ಎಂದನು. ತಿಂಗಳುಗಳು ಕಳೆದವು. ಒಂದು ದಿನ ಮಗುವು ತೊಟ್ಟಿಲಲ್ಲಿ ಮಲಗಿದ್ದಾಗ ಹಾವೊಂದು ಅಲ್ಲಿಗೆ ಹರಿದುಕೊಂಡು ಹೋಯಿತು. ಇನ್ನೇನು ಹಾವು ಮಗುವನ್ನು ಕಚ್ಚಬೇಕು, ಅಷ್ಟರಲ್ಲಿ ಮುಂಗುಸಿಯು ಅದರ ಮೇಲೆರಗಿ ಅದನ್ನು ಸಾಯಿಸಿತು. ಮುಂಗುಸಿಯು ತನ್ನ ಯಜಮಾನನ ಬಳಿಗೆ ಓಡಿತು. ಅದರ ಬಾಯಿಂದ ರಕ್ತವು ಜಿನುಗುತ್ತಿತ್ತು. ರಾಮನು ಮುಂಗುಸಿಯು ತನ್ನ ಬಳಿಗೆ ಓಡಿ ಬರುವ ಬರುತ್ತಿರುವುದನ್ನು ನೋಡಿದನು. ಆತ ಅದರ ಬಾಯಿಂದ ರಕ್ತ ಜಿನುಗುತ್ತಿರುವುದನ್ನು ಸಹ ನೋಡಿದನು. ಅದು ತನ್ನ ಮಗುವಿನ ರಕ್ತವಿರಬೇಕೆಂದು ತಪ್ಪು ತಿಳಿದನು. ಆತನು ಮುಂಗುಸಿಯು ಕೂಡ ಕೇವಲ ಒಂದು ಪ್ರಾಣಿಯಲ್ಲವೇ ಎಂದು ಭಾವಿಸಿದನು. ನಂತರ ಅದು ಹಾಲಿಗಾಗಿ ತನ್ನ ಮಗುವನ್ನು ಕಚ್ಚಿರಬೇಕು ಎಂದು ತಿಳಿದು ಅವನು ಅವಸರದಲ್ಲಿ ಮುಂಗುಸಿಯನ್ನು ಸಾಯಿಸಿದನು. ನಂತರ ತನ್ನ ಮಗುವಿಗೆ ಏನಾಗಿರಬಹುದೆಂದು ನೋಡಲು ಹೋದನು. ಅಲ್ಲಿ ತೊಟ್ಟಿಲಲ್ಲಿ ಅವನ ಮಗುವು ಚೆನ್ನಾಗಿ ನಿದ್ರಿಸುತ್ತಿತ್ತು. ಈಗ ರಾಮನಿಗೆ ಬಹಳ ದುಃಖವಾಯಿತು. ಆತುರದ ನಿರ್ಧ ನಿರ್ಧಾರದಿಂದ ತನ್ನ ಪ್ರೀತಿಯ ಪ್ರಾಣಿಯನ್ನು ಕಳೆದುಕೊಂಡನಲ್ಲ ಎಂದು ದುಃಖಿತನಾದನು. ನೀತಿ: ಅವಸರವೇ ಅನಾಹುತ ಮತ್ತು ದುಃಖಕ್ಕೆ ಕಾರಣ.